ಶಾಲೆ ಇದೆ. ಆ ಶಾಲೆಯ ಮಕ್ಕಳಿಗೆ ನಿತ್ಯ ಕಿರಿಕಿರಿ ಮಾತ್ರ ತಪ್ಪಿಲ್ಲ. ಮರಳು ಮಾಫಿಯಾದವರ ತೊಂದರೆಗೆ ಸ್ಥಳೀಯರು ಸಿಲುಕಿಕೊಂಡಿದ್ದಾರೆ. ವಿದ್ಯಾರ್ಥಿಗಳಿಗೂ ಇದರಿಂದ ತೊಂದರೆಯಾಗಿದೆ. ಅಂದಹಾಗೆ ಇದು shivamogga ದ ಹೊರವಲಯದ Malavagoppaದಲ್ಲಿರುವ ಜ್ಞಾನಜ್ಯೋತಿ ಶಾಲೆ ಪಕ್ಕದವರ ಗೋಳು. ಸರ್ಕಾರಿ ಜಾಗವೇ ಇಲ್ಲಿ ಮರಳು ಸಂಗ್ರಹ ಮಾಡೋದಕ್ಕೆ ಅಡ್ಡವಾಗಿದೆ. ಮರಳು ಲಾರಿಗಳ ನಿಲುಗಡೆಗೂ ಇದುವೇ ಕೇಂದ್ರವಾಗಿದೆ. ಇದನ್ನ ಯಾರಾದ್ರೂ ಪ್ರಶ್ನೆ ಮಾಡಿದ್ರೂ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡ್ತಾರೆ. ಈ ಕುರಿತು ಎಸ್ಪಿಗೆ ದೂರು ನೀಡಲಾಗಿದೆ. ಆದ್ರೆ ಇದುವರೆಗೂ ಕ್ರಮವನ್ನ ಕೈಗೊಂಡಿಲ್ಲ. ವಿದ್ಯಾರ್ಥಿಗಳು ಮೈದಾನದಲ್ಲಿ ಆಟವಾಡೋದಕ್ಕೂ ತೊಂದರೆಯುಂಟಾಗಿದೆ. ಇಲ್ಲಿ ಏನಾಗಿತ್ತು ಏನೋ ಅನ್ನೋ ಭಯ ಬೇರೆ. ಯಾಕಂದ್ರೆ ಲಾರಿಗಳ ಓಡಾಟ ಇದ್ದೇ ಇರುತ್ತೆ. ಸರ್ಕಾರಿ ವಸತಿ ಸಮುಚ್ಚಯಗಳಿಗೆ ಸಂಬಂಧಿಸಿದ ಜಾಗ ಇದಾಗಿದ್ದು ಅತಿಕ್ರಮಣ ಪ್ರವೇಶ ನಿಷೇಧಿಸಲಾಗಿದೆ ಅನ್ನೋ ಬೋರ್ಡ್ ಕೂಡ ನೇತು ಹಾಕಲಾಗಿದೆ. ಆದ್ರೂ ಕೂಡ ಇಲ್ಲಿ ಮರಳು ಮಾಫಿಯಾದವರು ಅಡ್ಡ ಮಾಡಿಕೊಂಡಿದ್ದಾರೆ. ಈ ಬಗ್ಗೆ ಸಂಬಂಧಪಟ್ಟವರು ಕ್ರಮ ಕೈಗೊಳ್ಳದೆ ಇದ್ರೆ ಬೀದಿಗಿಳಿದು ಹೋರಾಟ ಮಾಡುವುದಾಗಿ ಸ್ಥಳೀಯರು ಎಚ್ಚರಿಕೆ ಮಾಡಿಕೊಂಡಿದ್ದ ಎಚ್ಚರಿಕೆ ನೀಡಿದ್ದಾರೆ.
ಇವ್ರು ಹಂಗೆ ಮುಂದೆ ಹೋಗಿ ಅಲ್ಲಿ ಬ್ಲಾಕ್ ಆಗಿದೆ.
ರೋಡ್ ಮಾಡ್ಕೊಡ್ರದು ಈಗ ಅದೊಂದು ಹೊಸ ರೋಡಿಂದ ಒಂದು ಮಾಡ್ಕೊಡ್ರಿ. ಇದೆಲ್ಲ ಮುಚ್ಚಿಸ್ಬಿಟ್ಟು ಮತ್ತೆ ಹೊಸ ಒಂದು ಮಾಡ್ಯಾರ ನೋಡಿ.
ಅಲ್ಲಮ್ಮ.
<laughs>
ಸುತ್ತ ಸರ್ಕಾರಿ ಶಾಲೆ ಇದೆ. ಪ್ರತಿನಿತ್ಯ ಮಕ್ಕಳು ಶಾಲೆಗೆ ಬರುವಂತಹ ಸಂದರ್ಭದಲ್ಲಿ ಶಾಲೆ ಮಕ್ಕಳಿಗೆ ಕಿರಿಕಿರಿ ಆಗ್ತಾ ಇದೆ. ಇದಕ್ಕೆ ಕಾರಣ ಮರಳು ಮಾಫಿಯಾದವರು ಆ ಶಾಲೆ ಪಕ್ಕದಲ್ಲಿ ಇರುವಂತಹ ಸರ್ಕಾರಿ ಸಮುಚ್ಚಯಗಳ ಜಾಗದಲ್ಲಿ ಅಡ್ಡವನ್ನ ಮಾಡಿಕೊಂಡಿರುವಂತದ್ದು. ಇದರಿಂದ ವಿದ್ಯಾರ್ಥಿಗಳಿಗೆ ತೊಂದರೆಯಾಗ್ತಾ ಇದೆ, ಸ್ಥಳೀಯರಿಗೆ ತೊಂದರೆಯಾಗ್ತಾ ಇದೆ, ಸುತ್ತಮುತ್ತ ಓಡಾಡುವಂತಹ ಜನಸಾಮಾನ್ಯರಿಗೆ ತೊಂದರೆಯಾಗ್ತಾ ಇದೆ. ಈ ಬಗ್ಗೆ ಎಸ್ ಪಿ ಅವರಿಗೂ ಕೂಡ ದೂರನ್ನ ಕೊಟ್ಟಿದ್ದಾರೆ. ಆದ್ರೆ ಇದುವರೆಗೂ ಕ್ರಮ ಮಾತ್ರ ಕೈಗೊಂಡಿಲ್ಲ. ಆದಷ್ಟು ಶೀಘ್ರವಾಗಿ ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತ ಸುತ್ತಮುತ್ತಲಿನ ಜನರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಮರಳು ಮಾಫಿಯಾದವರು ಅಡ್ಡ ಮಾಡ್ಕೊಂಡಿರೋದ್ರಿಂದ ಒಂದ್ ಕಡೆ ಅಲ್ಲೇ ಗ್ರೌಂಡ್ ಇದೆ, ಸ್ಕೂಲ್ ಗ್ರೌಂಡ್ ಪಕ್ಕದಲ್ಲಿ ಈ ರೀತಿಯಾಗಿ ಲಾರಿಗಳು ಅಡ್ಡ ಮಾಡ್ಕೊಂಡಿದ್ರೆ ಮುಂದೆ ಏನಾಗುತ್ತೋ ಏನೋ ಅನ್ನುವಂತ ಭಯ ಕೂಡ ಅಲ್ಲಿ ಸುತ್ತಮುತ್ತ ಇರುವಂತ ಜನರಲ್ಲಿ ಕಾಡ್ತಾ ಇದೆ. ಅದರಲ್ಲೂ ಬೇರೆ ಅದರಲ್ಲೂ ಬೇರೆ ಅದು ಆ ಸರ್ಕಾರಿ ವಸತಿ ಸಮುಚ್ಚಯಗಳ ಜಾಗ ಅಕ್ರಮ ಪ್ರವೇಶವನ್ನ ನಿರ್ಬಂಧಿಸಲಾಗಿದೆ ಅನ್ನುವಂತ ಬೋರ್ಡ್ ಇದೆ. ಆದ್ರೆ ಬೋರ್ಡ್ ಇದ್ರೂ ಕೂಡ ಈ ರೀತಿಯಾಗಿ ಅಕ್ರಮವಾಗಿ ಒಳನುಗ್ತಾ ಇರುವಂತದ್ದು ಎಷ್ಟು ಮಟ್ಟಿಗೆ ಸರಿ ಅಂತ ಅಲ್ಲಿರುವಂತಹ ಸುತ್ತಮುತ್ತಲಿನ ಜನಸಾಮಾನ್ಯರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಆದಷ್ಟು ಶೀಘ್ರವಾಗಿ ಈ ಬಗ್ಗೆ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು ಅಂತ ಅಲ್ಲಿರುವಂತಹ ಜನರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ.
ನಾವು ಇಲ್ಲಿ ಈ ಸುತ್ತಮುತ್ತಲಲ್ಲಿ ಮುನಿಯಪ್ಪ ಅನ್ನೋರು ಲಾರಿನ ತೊಗೊಂಬಂದು ಆಟದ ಮೈದಾನದಲ್ಲೆಲ್ಲ ಓಡಾಡಿಸೋದು, ಅದೆಲ್ಲ ಕೆಸರು ಮಾಡೋದು, ಇದೆಲ್ಲ ಸಹಜವಾಗಿ ಮಾಡ್ತಾನೇ ಇದ್ದಾರೆ. ಸುಮಾರು ಐದಾರು ತಿಂಗಳಿಂದ ನಾವು ಏನೇ ಹೇಳ್ತಾ ಬಂದರೂ ಸಹ ಅವರು ಯಾರದೇ ಮಾತನ್ನು ಲೆಕ್ಕಿಸದೆ ಮತ್ತು ಅವ್ರ ಬಾಯಿಗೆ ಬಂದಂಗೆ ಎದುರಿಸೋದು, ಮತ್ತು ಬಾಯಿಗೆ ಬಂದಂಗೆ ಕೆಟ್ಟ ವಚನಗಳಲ್ಲಿ ಬೈಯೋದು, ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗೆಯೇ ಅಲ್ಲಿ ಮುಂದೆ ಶ್ರೀನಿವಾಸ್ ಅಂತ ಮತ್ತು ಇನ್ನೂ ಸುಮಾರು ಎಪ್ ಇಪ್ಪತ್ತೈದಕ್ಕೂ ಹೆಚ್ಚು ಮನೆಗಳಿದೆ. ಆ ಮನೆ ಮುಂಭಾಗದಲ್ಲಿ ಮರಳನ್ನು ಅಕ್ರಮವಾಗಿ ತಂದು ಸ್ಟಾಕ್ ಹಾಕೊಳ್ಳೋದು, ಅದನ್ನು ಅಲ್ಲಿಂದ ಬೇರೆ ಕಡೆಗೆ ರಾತ್ರಿ ನಾಲ್ಕು ಗಂಟೆಗೆ ಮೂರು ಗಂಟೆಗೆ ಎಲ್ಲ ಎದ್ದು ಆ ಗಾಡಿಗಳ ಮೀಟ್ರ್ ರೈಸ್ ಮಾಡಲಿಕ್ಕೋಸ್ಕರ ರೈಸ್ ಮಾಡೋದು. ಮಕ್ಕಳಿಗೆ ನಿದ್ದೆ ಇರಲ್ಲ, ವಯಸ್ಸಾದವರಿದ್ದಾರೆ, ಅವ್ರಿಗೆ ಯಾರಿಗೂ ಸಹ ನಿದ್ದೆ ಬರ್ತಾ ಇಲ್ಲ. ಜೊತೆಯಲ್ಲಿ ಯಾವಾಗಂದರೆ ಆವಾಗ ಇಲ್ಲಿ ಮಕ್ಕಳೆಲ್ಲ ಆಟ ಆಡ್ತಾ ಇರ್ತಾರೆ. ಆ ಆಟ ಆಡ್ಬೇಕಾದ್ರೆ ಲಾರಿನ ಇಲ್ಲಿಗೆ ತೊಗೊಂಡು ಬರ್ತಾರೆ. ತೊಗೊಂಬಂದಾಗ ಯಾರಿಗಾರು ಅನಾಹುತ ಆಗ್ಬೋದು. ಅನಾಹುತ ಆದಾಗ ಅದು ಶಾಲೆ ಮೇಲೆ ಪರಿಣಾಮ ಬೀರುತ್ತೆ. ಹಾಗಾಗಿ ಶಾಲೆ ಮೇಲೆ ಶಾಲೆ ಮೇಲೆ ಆ್ಯಕ್ಷನ್ ತೊಗೊಳ್ಳೋ ಅಂಥದ್ದಾಗತ್ತೆ, ಪೊಲೀಸ್ ಕೇಸು ಮತ್ತೊಂದೆಲ್ಲ ಆಗುತ್ತೆ. ಅದಕ್ಕೆ ನಾವು ಮುಂಜಾಗ್ರತಾ ಕ್ರಮವಾಗಿ ನಾವು ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಮಾನ್ಯ ತಹಸೀಲ್ದಾರ್ರವರಿಗೆ, ಮಾನ್ಯ ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ ಹಾಗೂ ಮೈನ್ಸ್ ಆ್ಯಂಡ್ ಜಿಯಾಲಜಿಸ್ಟ್ ಅವರಿಗೆ, ಅಂದರೆ ಖನಿಜ ವಾಣಿಜ್ಯ ಕೈ ಖನಿಜ ಇದು ಖನಿಜ ಸಂಪತ್ತು ವಿಭಾಗ ಇವರಿಗೂ ಸಹ ತಿಳಿಸಿದ್ದೀವಿ. ಜೊತೆಗೆ ನಾವು ನಮ್ಮ ಗ್ರಾಮಾಂತರ ಪೊಲೀಸ್ ಠಾಣೆಗೂ ಸಹ ನಾವು ಈಗಾಗಲೇ ಅವ್ರ ಮೇಲೆ ಕಂಪ್ಲೇಂಟ್ ಸಹ ಮಾಡಿದ್ದೀವಿ. ಅವರು ಅವರೆಲ್ಲ ಬರ್ತಾರೆ, ಕಂಪ್ಲೇಂಟ್ ಮಾಡಿದ್ದೀವಿ ಅಂತ ಗೊತ್ತಾದರೂ ಸಹ ಈಗಾಗಲೇ ಸ್ಥಳಕ್ಕೆ ಮೈನ್ಸ್ ಆ್ಯಂಡ್ ಜಿಯಾಲಜಿಸ್ಟ್ ಆಫೀಸರ್ಸ್ ಬಂದು ಅವರಿಗೊಂದು ನೋಟಿಸ್ ಕೊಟ್ಟು ಅವರಿಗೆ ಉತ್ತರ ಕೊಡಬೇಕು ಅಂತ ಹೇಳಿ ಹೋದರೂ ಸಹ ಆಮೇಲೂ ಸಹ ಅವ್ರ ದೌರ್ಜನ್ಯನ ಮೆರಿತಾನೇ ಇದ್ದಾರೆ. ಇಲ್ಲಿ ಸ್ಕೂಲ್ ಎದುರಿಗೆ ಬರೋದು, ಪಾಠಗಳು ನಡೀತಾ ಇರುತ್ತೆ, ಸ್ಕೂಲ್ ಮುಂದೆ ಬೋರ್ಡ್ ಹಾಕಿದ್ದಾರೆ, ಯಾವುದೇ ಇಲ್ಲಿ ಗುಂಪು ಘರ್ಷಣೆಗಳನ್ನು ಸೇರಬಾರ್ದು, ನೂರು ಮೀಟರ್ಗಿಂತ ದೂರದಲ್ಲಿ ಹತ್ತಿರದಲ್ಲಿ ಯಾವುದೇ ಅವ್ಯವಹಾರ ಚಟುವಟಿಕೆಗಳು ಕೂಗಾಡೋದು ಈ ಥರದ್ದೆಲ್ಲ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಜಿಲ್ಲಾ ರಕ್ಷಣಾಧಿಕಾರಿಗಳಿಂದಲೇ ಬೋರ್ಡ್ ಹಾಕಿದ್ದಾರೆ. ಆದರೂ ಸಹ ಇಲ್ಲಿ ಪದೇ ಪದೇ ಬಂದು ಲಾರಿಗಳನ್ನು ನಿಲ್ಲಿಸೋದು, ಗಲಾಟೆ ಮಾಡೋದು ಈ ಥರದ್ದೆಲ್ಲ ಆಗ್ತಾನೇ ಇದೆ. ದಯವಿಟ್ಟು ಅವರು ಸ್ವಲ್ಪ ಪ್ರಬಲವಾಗಿದ್ದಾರೆ, ಬಲಿಷ್ಠವಾಗಿರೋದ್ರಿಂದ ನಮಗೆ ಆ ಭಯನೂ ಸಹ ಇರುತ್ತೆ. ಅವ್ರ ಹತ್ರ ಮಾತಾಡಲಿಕ್ಕೆ ಕೆಟ್ಟ ಕೊಳಕ ಮಾತಾಡ್ತಾರೆ. ನಾವು ಸಭ್ಯರು ಮತ್ತು ಇಲ್ಲೆಲ್ಲ ಒಳ್ಳೆತನದಲ್ಲಿರೋದ್ರಿಂದ ನಮ್ಮ ಹತ್ರ ಆ ಮಾತುಗಳು ಬರೋದಿಲ್ಲ. ಹಂಗಾಗಿ ಅದನ್ನು ಉಪಯೋಗಿಸ್ಕೊಂಡು ಅವರು ನಮಗೆ ಹೀನಮಾನವಾಗಿ ಮಾತಾಡ್ತಾರೆ. ದಯವಿಟ್ಟು ನೀವು ಇದ್ರ ರಕ್ಷಣೆ ಕೊಟ್ಟು ನಮಗೆ ಯಾವುದೇ ಥರದ ಗಲಾಟೆ ಆಗದಂಗೆ ಮತ್ತು ಇದನ್ನೆಲ್ಲ ಆಗ್ತಾ ಇರೋ ವ್ಯವಹಾರಗಳನ್ನು, ಅವ್ಯವಹಾರಗಳು ಮತ್ತು ಈ ಮಕ್ಕಳಿಗೆ ಆಟ ಆಡಲಿಕ್ಕೆ ಸುಮಾರು ಮುನ್ನೂರೈವತ್ತು ಮಕ್ಕಳಿದ್ದಾರೆ. ಆ ಮುನ್ನೂರೈವತ್ತು ಮಕ್ಕಳು ಇಲ್ಲಿ ಆಟ ಆಡ್ತಾರೆ. ಅವ್ರ ಬಟ್ಟೆ ಎಲ್ಲ ಕೆಸರಾಗ್ತಾ ಇದೆ ಇವ್ರು ಲಾರಿ ತಂದು ಕೆಸರು ಮಾಡಿರೋದ್ರಿಂದ. ದಯವಿಟ್ಟು ಇದನ್ನೆಲ್ಲ ತಪ್ಪಿಸಿ ಅವರನ್ನು ಬೇರೆಡೆಗೆ ಶಿಫ್ಟ್ ಮಾಡಬೇಕು ಅಂತ ನಾವು ತಮ್ಮಲ್ಲಿ ಕೇಳ್ಕೊತೀವಿ. ಅಕ್ರಮವಾಗಿ ಶಿ ಮರಳು ಶಿಫ್ಟ್ ಮಾಡ್ತಾ ಇರೋದನ್ನು ಅದು ಅದನ್ನು ತಡೆ ಹಿಡಿಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ಇಲ್ಲಿ ಎಲ್ಲ ಮನೆಯವರಿಗೂ ಸಹ ತೊಂದರೆ ಆಗಿದೆ. ಅವರೆಲ್ಲಾದ್ರೂ ಎಲ್ಲರೂ ಸಹ ಅರ್ಜಿಗಳಿಗೆ ಸೈನ್ ಹಾಕ್ಕೊಟ್ಟಿದ್ದಾರೆ. ಆದರೆ ಬರಲಿಕ್ಕೆ ಅವರು ಭಯ ಭಯ ಬಿಡಿಸ್ತಾರೆ. ಯಾರು ಬಂದರೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಎದುರಿಸೋದ್ರಿಂದ ಸ್ವಲ್ಪ ಬರಲಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಇಲ್ಲಾಂದರೆ ಎಲ್ಲ ಮನೆಯವರು ಸಹ ಅಲ್ಲಿ ಸ್ಟೇಷನ್ ಹತ್ರನೇ ಬರ್ಲಿಕ್ಕೆ ರೆಡಿ ಇದ್ದಾರೆ. ದಯವಿಟ್ಟು ಮಾಲ್ಯ ಮಾನ್ಯ ರ ಜಿಲ್ಲಾ ರಕ್ಷಣಾಧಿಕಾರಿಗಳಲ್ಲಿ ನಾವು ಕೇಳ್ಕೊಳ್ಳೋದೇನೆಂದರೆ, ಆದಷ್ಟು ಪ್ರೊಟೆಕ್ಷನ್ ಕೊಟ್ಟು ನಮಗೆ ಆದಷ್ಟು ಬೇಗ ಇದನ್ನು ತೆರವು ಮಾಡಿ, ಆ ಲಾರಿನ ತೆರವು ಮಾಡಿ ನಮಗೆ ಕಾನೂನಾತ್ಮಕವಾಗಿ ಒಳ್ಳೆಯದನ್ನು ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ.
ಶಾಲೆ ಮುಂದುಗಡೆ ಮರಳನ್ನು ಹಾಕಿದ್ದಾರೆ, ಅದು ಅಕ್ರಮವಾಗಿ ಹಾಕಿದ್ದಾರೆ. ಮತ್ತು ಅದರಿಂದ ತುಂಬ ಅನಾನುಕೂಲ ಆಗಿದೆ. ಜೊತೆಗೆ ಲಾರಿಗಳನ್ನು ತಂದು ಬಿಟ್ಟಿದ್ದಾರೆ. ಅದು ಸ್ಟಾರ್ಟ್ ಮಾಡ್ಬೇಕಾದ್ರೆ ತುಂಬ ತೊಂದರೆ ಆಗಿ ಅಕ್ಕಪಕ್ಕದವ್ರಿಗೆ ನೆರೆಯವರಿಗೂ ತುಂಬ ತೊಂದರೆ ಆಗ್ತಿದೆ. ಮಕ್ಕಳಿಗೆ ಪಾಠ ಪಾಠ ಮಾಡೋಕ್ಕೆ ಟೀಚರ್ಸ್ಗೂ ತುಂಬ ತೊಂದರೆ ಆಗ್ತಿದೆ. ಮತ್ತು ಅದ್ರ ಜೊತೆಗೆ ಅಲ್ಲಿ ಚರಂಡಿ ಇದೆ, ಆ ಚರಂಡಿನ ಅದು ಬ್ಲಾಕ್ ಮಾಡಿದ್ದಾರೆ, ಅದು ಯಾವುದು ನೀರು ಪಾಸ್ ಆಗ್ತಾಯಿಲ್ಲ. ಆ ಜೊತೆ ಮತ್ತು ಅಲ್ಲಿ ಪೌಡ್ರ್ ಹಾಕಿದ್ದಾರೆ, ಅದು ನೀವು ಕಾಣ್ಬೋದು, ಬ್ಲ್ಯಾಕ್ ಪೌಡ್ರ್ ಇದೆ. ಅದು ಕೂಡ ದ ಗಾಳಿ ಬಂದಾಗೆಲ್ಲ ಪೌಡ್ರ್ ಎದ್ದೇಳಿ ಮಕ್ಕಳಿಗೂ ತೊಂದರೆ ಆಗಿ ಮತ್ತು ಇದು ಮುಂದೆ ಕೆಲವು ರೋಗಗಳಿಗೆ ರೋಗಗಳಿಗೆ ಅವಕಾಶ ಮಾಡ್ಕೊ ಅನುವು ಮಾಡ್ಕೊಳ್ಳೋಂಥ ಒಂದು ಸಂದರ್ಭ ಇದೆ. ಅದಕ್ಕೋಸ್ಕರ ಇದು ಆಗಬಾರ್ದಂಗೆ ಮಕ್ಕಳ ದೃಷ್ಟಿಯಿಂದ ನಾವು ಕೆಲವೊಂದು ವಿಷಯಗಳನ್ನು ನಿಮಗೆ ತಿಳಿಯಪಡಿಸೋಕೆ ಇಷ್ಟಪಡ್ತಾ ಇದ್ದೇನೆ.
ನಮಗೆ ನಮ್ಮ ಶಾಲೆಯಲ್ಲಿ ಒಂದು ನಾನ್ನೂರು ಮಕ್ಕಳು ಹತ್ತತ್ರ ಇದ್ದಾರೆ. ಇಲ್ಲೇನು ತೊಂದರೆ ಆಗ್ತಿದೆ ಅಂದರೆ ನಮಗೆ ಶಾಲೆಗೆ ಇಲ್ಲಿ ಆಟದ ಮೈದಾನ ಇದು ನಮ್ಮ ಮಗ ಶಾಲೆಯ ಮಕ್ಕಳಿಗೆ ಆಟದ ಮೈದಾನ ಇದು. ಈ ಲಾರಿಗಳನ್ನು ತೊಗೊಂಬಂದು ಮಳೆಗಾಲದಲ್ಲೆಲ್ಲ ಅದರಲ್ಲೇ ತಂದು ಲಾರಿಗಳನ್ನು ನಿಲ್ಲಿಸ್ತಾರೆ. ಆವಾಗ ಅದು ಫೀಲ್ಡೆಲ್ಲ ಪೂರ್ತಿ ಗುಂಡಿ ಬಿದ್ದು ಮಕ್ಕಳಿಗೆ ಆಟ ಆಡೋಕ್ಕೆ ತುಂಬ ತೊಂದರೆ ಆಗ್ತಾಯಿದೆ. ಅದ್ರ ಜೊತೆಗೆ ಶಾಲೆ ಮುಂದ್ಗಡೆ ಸರ್ಕಾರಿ ಜಾಗದಲ್ಲಿ ಒಂದಷ್ಟು ಮರಳುಗಳನ್ನು ಮರಳನ್ನು ತಂದು ಗುಡ್ಡೆ ಹಾಕ್ತಾಯಿದ್ದಾರೆ. ಅದ್ರ ಜೊತೆಗೆ ಲಾರಿ ತೊಗೊಂಡು ಹೋಗ್ಬೇಕಾದ್ರೆ ಶಾಲೆ ಮುಂದೆಲ್ಲ ತುಂಬ ಹಾಳಾಗ್ತಾಯಿದೆ. ಜೊತೆಗೆ ಚರಂಡಿ ಬ್ಲಾಕ್ ಮಾಡಿದ್ದಾರೆ. ಅಲ್ಲಿ ತುಂಬ ಗಲೀಜಾಗಿದೆ ಅಂತೇಳಿ ಅದು ಫ್ಯಾಕ್ಟ್ರಿದು ವೇಸ್ಟ್ ಪೌಡ್ರನ್ನ ತಂದು ಹಾಕಿದ್ದಾರೆ. ಅದ್ರ ಧೂಳಾರಿ ಮಕ್ಕಳಿಗೆಲ್ಲ ತುಂಬ ತೊಂದರೆ ಆಗ್ತಾಯಿದೆ. ಉಸಿರಾಟಕ್ಕೆಲ್ಲ ಅದನ್ನು ಉಸಿರಾಡೋದ್ರಿಂದ ಮಕ್ಕಳಿಗೆ ಉಸಿರಾಟಕ್ಕೆಲ್ಲ ತೊಂದರೆ ಆಗ್ತಾಯಿದೆ. ಮತ್ತು ಅಕ್ಕಪಕ್ಕದ ಮನೆಗಳಿಗೆ ಎಲ್ಲರಿಗೂ ತುಂಬ ತೊಂದರೆ ಆಗ್ತಾಯಿದೆ. ಯಾರು ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ ಅವರು. ಅವರಿಗೆ ಯಾರು ಏನಾರು ಹೇಳೋಕ್ಕೋದ್ರೆ ಅವ್ರಿಗೆ ತುಂಬ ಜೋರು ಮಾಡ್ತಾರೆ. ಹಾಗಾಗಿ ದಯವಿಟ್ಟು ಇದನ್ನು ಹೇಗಾದರೂ ಮಾಡಿ ಅಧಿಕಾರಿಗಳು ಇದನ್ನು ಸರಿ ಮಾಡಿಕೊಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ.
ಸರ್, ಇಲ್ಲಿ ನಮಗೆ ಮರಳು ತಂದು ಹಾಕ್ಕೊಳ್ತಿದ್ದಾರೆ. ಇದು ನಮಗೆ ಯಾವ ರೀತಿ ಅಂತ ಗೊತ್ತಿಲ್ಲ. ಬಟ್ ನಾವು ಹೀಗೆ ರಾತ್ರಿ ಎಲ್ಲ ಬರಬೇಕಾದ್ರೆ ನಮಗೆ ಗಾಡಿಗೆ ಸೈಡ್ ಬಿಡಲ್ಲ, ಗಾಡಿ ಇಟ್ಕೊಂಡಿರ್ತಾರೆ. ಮತ್ತು ಮಕ್ಕಳು ಇಲ್ಲೇ ಸ್ಕೂಲ್ ಹತ್ತಿರ ಇದೆ, ನಮ್ಮ ಮಕ್ಕಳೆಲ್ಲ ಇಲ್ಲೇ ಹೋಗೋದು ಸ್ಕೂಲಿಗೆ. ಜೊತೆಗೆ ಇಲ್ಲಿ ಮಣ್ಣು ಈ ಥರ ಕಪ್ಪು ಕಪ್ಪು ಹಾಕಿದ್ದಾರೆ, ಮಕ್ಕಳಿಗೆಲ್ಲ ಡಸ್ಟ್ ಅಲರ್ಜಿ ಆ ಥರ ಎಲ್ಲ ತೊಂದರೆ ಆಗುತ್ತೆ. ಮತ್ತು ಮನೆ ನಮಗೆ ಹತ್ರನೇ ಇಲ್ಲಿ ಇಲ್ಲೇ ಇದೆ. ಹಾಗಾಗಿ ಅದು ಡೋರ್ ಲಾಕ್ ಮಾ ಇದು ಓಪನ್ ಮಾಡೋದು ರಾತ್ರಿ ಒಂದು ಗಂಟೆಗೆ ತರ್ತಾರೆ, ಎರಡು ಗಂಟೆಗೆ ತರ್ತಾರೆ. ನಮಗೆ ನಿದ್ದೆ ಎಲ್ಲ ಡಿಸ್ಟರ್ಬ್ ಆಗುತ್ತೆ. ಮಕ್ಕಳು ಸಣ್ಣ ಮಕ್ಳು ಇರ್ತಾರೆ, ಆ ಸಣ್ಣ ಮಕ್ಕಳು ಒಂದೇ ಒಂದೇ ಸತಿ ಬೆಚ್ಚಿ ಬೀಳ್ತಾರೆ. ಹಾಗಾಗಿ ನಾವು ನಿದ್ದೆ ಎಲ್ಲ ನಮಗೆ ಡಿಸ್ಟರ್ಬ್ ಆಗುತ್ತೆ. ಹತ್ರನೇ ಇದೆ ಸರ್, ಇದೇ ಮನೆ ನಮ್ಮದು. ಹಾಗಾಗಿ ಇದು ಮಾಡಲಿ ಅವರು, ಬೇರೆ ಕಡೆ ಮಾಡ್ಕೊಳ್ಳಿ, ಅವ್ರದ್ದು ಏನಿದೆ ಅದನ್ನು ತೊಗೊಂಡು ಮಾಡ್ಕೊಳ್ಳಿ. ಬಟ್ ಇಲ್ಲಿ ಮಧ್ಯದಲ್ಲಿ ಮಾಡೋದು ತಪ್ಪಿದು. ಲಾರಿ ತರ್ತಾರೆ ಸರ್, ಜೊತೆಗೆ ಲಾರಿ ನಿಲ್ಲಿಸ್ತಾರೆ ಇಲ್ಲೇ ರೋಡಿಗೆ. ಮಕ್ಳು ಸ್ಕೂಲ್ ಇಲ್ಲೇ ಓದ್ತಾ ಇರ್ತಾರೆ, ಮತ್ತು ಬರ ಅವರಿಗೆ ಡಿಸ್ಟರ್ಬ್ ಆಗುತ್ತೆ ಸ್ಕೂಲಿಗೆ. ಮತ್ತು ಸಣ್ಣ ಸಣ್ಣ ಮಕ್ಕಳು ಎಲ್ಲ, ದೊಡ್ಡ ಮಕ್ಕಳೆಲ್ಲ ಇಲ್ಲಿ. ಹಾಗಾಗಿ ಸಣ್ಣ ಸಣ್ಣ ಮಕ್ಕಳು L K G, U K G, nursery ಮಕ್ಕಳಿಗೆಲ್ಲ ಈ ಥರ ಮಾಡಿದರೆ ಅವರಿಗೂ ಡಿಸ್ಟರ್ಬ್ ಆಗುತ್ತೆ, ಕ್ಲಾಸ್ ಮಾಡೋ ಟೀಚರ್ಸಿಗೂ ಡಿಸ್ಟರ್ಬ್ ಆಗುತ್ತೆ. ಜೊತೆಗೆ ನಮಗೆ ಸಾಮಾನ್ಯ ಜನರಿಗೆ ದಾರಿ ಬಿಟ್ರಿ ಅಂದರೆ ಅವರು ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾರೆ. ಅದ್ರ ಜೊತೆಗೆ ಮನೆಗಳಿಗೆಲ್ಲ ಈಗ ಸೊಳ್ಳೆಗಳು ಮತ್ತು ಡೆಂಗ್ಯೂ ಎಲ್ಲ ಜಾಸ್ತಿ ಆಗ್ತಿದೆ. ಆ ಟೈರ್ಗಳು ಅಲ್ಲಿ ನೋಡ್ರಿ ಹೂತಿರೋದು, ಆ ಜಾಗದಲ್ಲೆಲ್ಲ ನಿಂತ್ಕೊಂಡ್ರೆ ನೀರು ಮತ್ತೇನಾಗುತ್ತೆ, ಸೊಳ್ಳೆ ಕಚ್ಚಿ ಮಕ್ಕಳಿಗೆಲ್ಲ ಅದು ಮತ್ತೆ ಹುಷಾರು ತಪ್ಪುತ್ತೆ. ಸ್ಕೂಲ್ ಹತ್ತಿರ ಇದೆ, ಸ್ಕೂಲ್ ಮಕ್ಕಳಿಗೆಲ್ಲ ಮತ್ತೆ ಅವರಿಗೆಲ್ಲ ಡೆಂಗ್ಯೂ ಆಗಲ್ವಾ ಹಾಗಾದರೆ, ಸೊಳ್ಳೆ ಎಲ್ಲ ಬಂದು. ಹಾಗಾಗಿ ನಮಗೆ ನಮ್ಮ ಅನುಕೂಲಕ್ಕೆ ನಾವು ಕೇಳಿದ್ದಿಷ್ಟೇ ಸರ್, ಇದನ್ನು ತೆಗೀರಿ ಅಂತ ಹೇಳ್ತಿರೋದು ಅಷ್ಟೇ. ಅದು ಬಿಟ್ಟು ನಾವು ಅವ್ರ ಅವ್ರ ಕೆಲಸ ಅದು, ಅವ್ರು ಏನಾದರೂ ಮಾಡ್ಕೊಳ್ಳಿ, ಒಟ್ಟು ತೆಗಿಲಿ ಇಲ್ಲಿಂದ ಅಷ್ಟೇ.
ನಮ್ಗೆ ಇಲ್ಲಿ ಇದರಿಂದ ತುಂಬ ಪ್ರಾಬ್ಲಮ್ ಆಗ್ತಿದೆ ಗಾಡಿಯಿಂದ. ಅಯ್ಯಪ್ಪ ಸುಮ್ಮನೆ ದ ದಬ್ಬಾಳಿಕೆ ಮಾಡಕ್ಕೆ ಬರ್ತಾರೆ, ಏನಾರ ಹೇಳಿದ್ರೆ ಹಂಗೆ ಹಿಂಗೆ ಅಂತಾರೆ, ಅಶಗೂ ಮಾತಾಡಕ್ಕೆ ಬರ್ತಾರೆ. ಇದು ಮಣ್ಣೆಲ್ಲ ಪುಡಿ ಇರತ್ತಂತಾರೆ, ಸ್ವಲ್ಪ ಮಕ್ಳಿಗೆ ಡಸ್ಟ್ ಆಗೋದು, ನಾವು ಓಡಾಡ್ತೀವಿ, ಧೂಳು ಎಲ್ಲ ಆಗುತ್ತೆ ಸರ್, ಅಷ್ಟೇ, ಇನ್ನೇನಿಲ್ಲ. ಸುಮಾರು ಒಂದು ಮೂರು ನಾಲ್ಕು ತಿಂಗಳೇ ಸರ್ ನಾವು ಸುಮ್ಮನೆ ಇದ್ದೀವಿ ಸರ್. ಇವಾಗ ಭಾರಿ ದೌರ್ಜನ್ಯ ಅನ್ನೋ ಲೆಕ್ಕಕ್ಕೆ ಮಾತಾಡ್ತಾರೆ ಸರ್ ಅವರು, ಅದಕ್ಕೆ ತುಂಬ ಬೇಜಾರಾಗ್ತದೆ ಸರ್ ಅವರು, ಹಂಗಾಗೇನಿಲ್ಲ ಸರ್.
ಮಾಡ್ತಿದ್ರು ಸರ್, ಅಷ್ಟೇನು ಕಾಣಿಸ್ತಿಲ್ಲ. ಇವಾಗ ಭಾಳ ದಾ ಸಖತ್ತಾಗಿದೆ ಸರ್. ಇವಾಗಂತೂ ಭಾಳ ಅಂದರೆ ತುಂಬ ಆಗಿದೆ ಸರ್ ಇವಾಗ.
ಎಲ್ಲರೂ ಹೇಳೋದ್ರಲ್ಲ ಸಮಸ್ಯೆಗಳು ನೀವೇ ನೋಡ್ತಿದ್ರಲ್ಲ, ನೋಡ್ರಿ ಇಲ್ಲಿ ಎಷ್ಟೊಂದು ಕೆಸರಿದೆ, ಎಷ್ಟೊಂದು ಮಣ್ಣಿದೆ. ಆ ಲಾರಿ ಮಧ್ಯ ರೋಡಲ್ಲಿ ನಿಲ್ಸ್ಕೊತಾರೆ ನೈಟ್ ಹೊತ್ತು. ನಾವು ಹನ್ನೆರಡು ಗಂಟೆ ಒಂದು ಗಂಟೆಗೆ ಬರ್ತಾಯಿದ್ರೆ ಲಾರಿ ತೆಗಿ ಅಂದ್ರೆ ತೆಗಿಯಲ್ಲ, ಆ ದಬ್ಬಾಳಿಕೆ ಜಾಸ್ತಿ ಅವ್ರದ್ದು. ಅದ್ರ ವಿಚಾರಕ್ಕೆ ದೊಡ್ಡ ಜಗಳನೇ ಆಗೋಯ್ತು ಒಂದ್ಸಲಿ. ನಾವು ಹೇಳೋದು ಇದು ಒಳ್ಳೆ ತಂದಲ್ಲಿ ನಡ್ಕೊಂಡು ಹೋಗು, ಇದೆಲ್ಲ ಸರಿಯಾಗಲ್ಲ ಅಂತ. ನೋಡಿದ್ರೆ ಈ ಚರಂಡಿ ಎಲ್ಲ ಮುಚ್ಚೆ ಬಿಟ್ಟಾರಲ್ಲ, ಎಲ್ಲಿಂದ ನೀರು ಹೋಗುತ್ತೆ? ಇಲ್ಲಿ ನೋಡ್ರಿ ಕೆಸರು, ಒಂದು ದನ ಕಟ್ಟಕ್ಕೆ ಜಾಗ ಇಲ್ಲ, ಒಂದು ಕುರಿ ಕಟ್ಟಕ್ಕೆ ಜಾಗ ಇಲ್ಲ ಇಲ್ಲಿ. ಇಲ್ಲಿ ದನ ಕುರಿ ಕುಟ್ಕೊಂಡಿದ್ದವ್ರು ನಾವು. ಆ ಕೇಳೋಕೋರೆ ದಬ್ಬಾಳಿಕೆ ಮಾಡ್ತಾರೆ ಅವರು. ಹಾಂ, ಇಷ್ಟೊಂದೆಲ್ಲ ಅನ್ಯಾಯ ಆಗ್ತಾಯಿದೆ, ಇನ್ನು ಯಾವಾಗ ಕ್ಲಿಯರ್ ಮಾಡಿಕೊಡ್ತಾರೆ? ನಾವು ಹೇಳಿ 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 ಸಾಕಾಗೋಗಿದೆ. ಎಲ್ಲ ಕಡೆಯೂ ಕಂಪ್ಲೇಂಟು ಕೊಟ್ಟಿದ್ವಿ. ಇದೊಂಚೂರು ದಯವಿಟ್ಟು ಟಿ ವಿ ಕಡೆಯಿಂದ ಒಂಚೂರು ಸಮಸ್ಯೆ ಬಗೆಹರಿಸ್ಕೊಡಿ ಸರ್. ತುಂಬ ತೊಂದರೆ ಆಗ್ತಾಯಿದೆ ಪಬ್ಲಿಕ್ಕಿಗಂತೂ, ತುಂಬ ತೊಂದರೆ. ಇಲ್ಲಿ ಸ್ಕೂಲಿಗೂ ತೊಂದರೆ, ಇಲ್ಲಿ ಮನೆ ಮಕ್ಳಿಗೆ ತೊಂದರೆ, ಇಲ್ಲಿ ರೋಡು ಆ ಮಣ್ಣಿಂಗೆ ಬಿಟ್ಟಿರ್ತಾರೆ. ಬೈಕಲ್ಲಿ ಏನಾದ್ರು ಸ್ಪೀಡಾಗಿ ಬಂದರೆ ಬ್ರೇಕ್ ಹೊಡೆದ್ರೆ ಬಿದ್ದೇ ಹೋಗ್ತಾರೆ. ಕೆಲವರು ಬಿದ್ದಾರೆ, ಹೇಳ್ಕೊಳಲ್ಲ ಯಾರು ಬಂದು. ನಾವು ಹೇಳ್ಕೊಳ್ತಾ ಇದ್ವಿ. ಸ್ವಲ್ಪ ಇದೊಂಚೂರು ಸಮಸ್ಯೆ ಬಗೆಹರಿಸ್ಕೊಡ್ರಿ. ಸ್ಕೂಲಿಂದ ಅದು ನೋಡಿದ್ರಲ್ಲ ನೀವೆಲ್ಲ, ವೀಡಿಯೋ ಎಲ್ಲ ಮಾಡ್ಕೊಂಡು ಹೋಗಿದ್ರಿ. ಈಗ ನೋಡ್ರಿ ಆ ಸ್ಕೂಲ್ ಮುಂದೆ ಮಕ್ಕಳಾಡಂಗೈತೆ ಅಲ್ಲಿ, ಮಕ್ಕಳಾಡಂಗೈತೇನ್ರಿ ಅಲ್ಲಿ ಏನಾರು? ಇದು ನೋಡ್ರಿ ಇಲ್ಲೆಲ್ಲ ಈಗ ಯಾವುದೋ ಕಪ್ಪು ಮಣ್ಣು ತಂದು ಹೊಡಿದಾರೆ, ಒಂಚೂರು ಬಿಸಿಲು ಬಿದ್ದು ಗಾಳಿ ಬಂತು ಅಂದ್ರೆ ಎಲ್ಲರ ಮನೆಗೆ ಹೋಗಿ ಸೇರ್ಕೊಳತ್ತೆ. ಕುಡಿಯೋ ನೀರಿಗೆ ಹೋಗಿ ಬೀಳ್ತೈತೆ, ಅನ್ನ ಮಾಡಿದ್ರೆ ಅನ್ನಕ್ಕೆ ಹೋಗಿ ಬೀಳ್ತೈತೆ. ಸಮಸ್ಯೆ ಎಷ್ಟಿದೆ ನೋಡಿಸಿ, ಇದೊಂಚೂರು ಸಮಸ್ಯೆ ಬಗೆಹರಿಸ್ಕೊಡಿ.
ಈ ಲಾರಿಯಿಂದ ಮರಳು ಮತ್ತು ಲಾರಿಯಿಂದ ನಮ್ಮ ಗ್ರೌಂಡಿಗೆ ತುಂಬ ತೊಂದರೆ ಆಗ್ತಿದೆ. ವಾಲಿಬಾಲ್ ಕೋರ್ಟ್ ಮಾಡ್ಕೊಂಡಿರ್ತೀವಿ, ಅವರು ಮಕ್ಕಳು ಆಡ್ತಾ ಇರ್ತಾರೆ. ಆ ಟೈಮಲ್ಲಿ ಲಾರಿ ತರ್ತಾರೆ, ಲಾರಿ ತಗೊಂಡು ಹೋಗ್ತಾರೆ, ಮಕ್ಕಳು ಆಟ ಆಡ್ತಿರ್ತಾರೆ. ಹೆಚ್ಚು ಕಮ್ಮಿ ಅಂತ ಹೇಳಿದ್ರೆ ಯಾರು ಜವಾಬ್ದಾರಿ ಅನ್ನೋದು.